ಒಂದು ಕನಸು, ಕಣ್ಣಲ್ಲಿ ಮನಸ್ಸು ಇಷ್ಟಪಡೋ ಕನಸು, ಅದೇ ಹೃದಯದಲ್ಲಿ ಮೌನವಾಗಿ ಬೆಳೆದ ಕನಸು. ಇದು ಒಂದು ಸಿನಿಮಾ ಕನಸಿನ ಕಥೆ. ಒಂದು ಚಿಕ್ಕ ಮನೆ, ಒಂದು ಹಳೆಯ ಟಿವಿ. ಹಳೆಯ ಟಿವಿ ಸ್ಕ್ರೀನ್ ಮೇಲೆ ಸಿನಿಮಾ ಬಂದಾಗ ಕಣ್ಣು ಮಿಟುಕಿಸದೆ ನೋಡುತ್ತಿದ್ದ ಹುಡುಗಿ. ಅವಳಿಗೆ ಸಿನಿಮಾ ಅಂದ್ರೆ ಮನರಂಜನೆ ಅಲ್ಲ, ಅದು ಅವಳ ಲೋಕ. ಪೋಸ್ಟರ್ಗಳಲ್ಲಿ ನಟಿಯ ಮುಖ ನೋಡಿದಾಗ ಅವಳ ಮನಸ್ಸು ಕೇಳುತ್ತಿತ್ತು, ಒಂದು ದಿನ ನಾನೂ ಅಲ್ಲಿ ಇರಬಹುದಾ? ಆ ಪ್ರಶ್ನೆಯಲ್ಲೇ ಕನಸು ಹುಟ್ಟಿತ್ತು. ಜನ ಹೇಳ್ತಿದ್ರು, ಇದು ನಿಜ ಜೀವನ, ಸಿನಿಮಾ ಅಲ್ಲ, ಕನಸು ಬಿಡು ಎಂದು ಹೇಳ್ತಿದ್ರು. ಆದರೆ ಕನಸು ಬಿಡೋದು ಅವಳಿಂದ ಆಗ್ಲಿಲ್ಲ. ಕನ್ನಡಿಯ ಮುಂದೆ ನಿಂತು ಡೈಲಾಗ್ ಹೇಳುತ್ತಿದ್ದಳು. ಒಬ್ಳೇ ಇದ್ರೂ ಸ್ಟೇಜ್ ಮೇಲೆ ನಿಂತಂತೆ ನಟಿಸುತ್ತಿದ್ದಳು. ಯಾರಿಗೂ ಗೊತ್ತಿರಲಿಲ್ಲ ಆ ಮೌನದೊಳಗೆ ಒಂದು ನಟಿ ಹುಟ್ಟುತ್ತಿದ್ದಾಳೆ ಅಂತ. ಪ್ರತಿ ರಿಜೆಕ್ಷನ್ ಅವಳಿಗೆ ಪಾಠ ಆಯಿತು, ಪ್ರತಿ ನೋವು ಅವಳನ್ನ ಇನ್ನಷ್ಟು ಬಲವಾಗಿಸಿತು. ಅವಳು ಕಲಿತಳು, ಸಿನಿಮಾ ಕನಸು ಅಂದ್ರೆ ಗ್ಲಾಮರ್ ಅಲ್ಲ, ಅದು ಅವಳ ಸಹನೆ.
ಒಂದಿನ ಒಂದು ಅವಕಾಶ ಬಂತು. ಅವಕಾಶ ಚಿಕ್ಕದು, ಆದರೆ ಅದೇ ಸತ್ಯ. ಅವಳು ಹೃದಯದಿಂದ ನಟಿಸಿದ್ಲು. ಆ ಕ್ಷಣ ಕನಸು ಕಣ್ಣಲ್ಲಿ ಮತ್ತೆ ಬೆಳೀತು. ಇಂದು ಅವಳು ಇನ್ನೂ ಗುರಿ ತಲುಪುವ ಹಾದಿಯಲ್ಲಿದ್ದಾಳೆ. ಸ್ಟಾರ್ ಆಗಿರ್ಬೋದು ಅಥವಾ ಪ್ರಯಾಣದಲ್ಲಿರ್ಬೋದು, ಆದರೆ ಒಂದಂತೂ ಖಚಿತ, ಅವಳ ಕನಸು ಇನ್ನೂ ಉಸಿರಾಡ್ತಿದೆ. ಕನಸು ಬೆಳೆದ್ರೆ ಸಾಕು, ಹಾದಿ ತಾನೇ ಸಿಗುತ್ತೆ. ಸಿನಿಮಾ ಕನಸು ಎಲ್ರಿಗೂ ಇರ್ಬೋದು, ಆದರೆ ಅದಕ್ಕಾಗಿ ನಿಲ್ಲೋ ಧೈರ್ಯ ಕೆಲವರಿಗಷ್ಟೇ. ಕೊನೆಗೂ ಅವಳ ಕನಸು ನನಸಾಯಿತು.